ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ ಹಾಗೂ ತಮಗೆಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ನಾವಿವಾಗ ಆಚೆ ಕಡೆ ಬರ್ತಾಯಿದ್ದೆ ನೋಡಿರಿ. ಇವಾಗ ಸ್ವಲ್ಪ ಫ್ರೀ ಆದ್ವಿ, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿದಿದೆ, ಅಂಬಾರಿಗಳೆಲ್ಲ ಪೂಜೆಗಳಾಗಿದೆ ರೀ ಮನೆಯಲ್ಲಿ. ನಮ್ಮ ತಾಯಿಯವರೆಲ್ಲ ಏನೇನು ಮಾಡ್ತಿದ್ರು ಒಂದ್ಸಲ ಚೆಕ್ ಮಾಡಿಬಿಡೋಣ. ಶಾಂತಕ, ಗುಡ್ ಮಾರ್ನಿಂಗ್.
Good morning.
ಏನು ಮಾಡ್ತಿದ್ದೆಮ್ಮ? ಅಡುಗೆ ಮನೆಯೆಲ್ಲ ಘಾಟ ಎದ್ಬಿಟ್ಟೈತಲ್ಲ.
ಚಪಾತಿ ಚಪ್ ಚಪ್.
ಇವತ್ತು ಹಬ್ಬ ಇರುವ ಕಾರಣ ಮನೆಯಲ್ಲಿ ಥರ ತರಹದ ಅಡುಗೆನ ಮಾಡೋಕೆ ರೆಡಿ ಮಾಡ್ತಿದ್ದಾರೆ ನಮ್ಮ ತಾಯಿಯವರು. ಅಮ್ಮ, ಇವಾಗ ಏನು ಚಪಾತಿ ಏನಮ್ಮ ಇವಾಗ?
ಹ್ಞೂ, ಚಪಾತಿ, ಹೋಳಿಗೆ, ಬಜ್ಜಿ.
ಅಮ್ಮ, ಏನಮ್ಮ ಮೆನು ಇವತ್ತು?
ಚಪಾತಿ, ಹೋಳಿಗೆ, ಬಜ್ಜಿ, ಶಾಂಡಿಗೆ, ಬದ್ನಿಕಾಯಿ ಪಲ್ಯ, ಕೋಸಂಬರಿ.
ಮತ್ತೆ ಬಾ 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 ಬಾ, ಪರವಾಗಿಲ್ಲ. ಎಷ್ಟು ಗಂಟೆ ರೆಡಿ ಆಗುತ್ತಮ್ಮ?
ಒಂದು ಗಂಟೆ.
ಹೌದಾ? Yes ma'am, see one one. Okay. Shantaka, ಎಷ್ಟು ವರ್ಷದಿಂದ ನೀ ಅಡುಗೆ ಮಾಡತ್ತೀವ?
ನಮ್ದು ಲೆಕ್ಕಿಲ್ಲ.
ಅಂತ ಸಣ್ಣವರಿದ್ದಾಗಿಂದ ಸ್ಟಾರ್ಟ್ ಆಗಿಬಿಟ್ಟೈತನಮ್ಮ?
ಹ್ಞೂ, ನಮ್ಮ ತಾಯಿ ನಮ್ಮ ತಾಯಿ ಇಲ್ಲ ಅಂದಾಗ ಎಲ್ಲ ಜವಾಬ್ದಾರಿ ನಮ್ಗೆ.
ಸುಮಾರು ಹಾಂ
ನಮ್ಮ ತಾಯಿ ಸಣ್ಣಲ್ಲಿರ್ದಾಗ ತೀರ್ಕೊಂಡಾಳ.
ಹ್ಞೂ
ಅವಾಗಿಂದ ನಾವು ಎಮ್ಮೆ ಹಿಂಡೋದು, ಮಜ್ಜಿಗೆ ಮಾಡೋದು, ಅಡುಗೆ ಮಾಡೋದು.
ಅಂದ್ರೆ ಒಂದು ಹತ್ತು ಹನ್ನೆರಡು ವರ್ಷಕ್ಕೆ ಜವಾಬ್ದಾರಿ ತೊಗೊಂಡ್ರೆ ನಮ್ಮ?
ಎಸ್, ಹತ್ತು ಹನ್ನೆರಡನು ಭಾಳ ಆತನ.
ಹಾಂ, ಅವಾಗಿಂದ ಕಂಟಿನ್ಯೂಸ್ ನೀವು ಮಾಡತ್ತೀರಿ ಅಡುಗೆ.
ಹ್ಞೂ
ಅದ್ರಾಗ ನೀವು ಅಡುಗೆ ಒಳಗೆ ಎಕ್ಸ್ಪರ್ಟ್ ಆಗಿಬಿಟ್ಟು ಅದ್ರ ಸಂಬಂಧ.
ಹ್ಞೂ ನಮ್ಮ ಅಜ್ಜಿಯರು ಮಾಡ್ತಿದ್ದಿಲ್ಲ, ಎಲ್ಲ ನಮ್ಗೆ ಮರಿ ಎಲ್ಲ ನಮ್ಗೆ ಬಿಟ್ಟು ಬಿಡೋರು.
ಓಕೆ. ಬಾಲ್ಯದ ದಿನಗಳಲ್ಲಿ ಯಾವ ಥರ ಇದ್ದು ಅಮ್ಮ?
ಭಾಳ ಕಷ್ಟ ಬಿಡಪ್ಪ.
ಹೌದಮ್ಮ?
ಹ್ಞೂ.
ಹಾಂ ಸರಿಯಪ್ಪ, ನಡಿ ಹೋಗೋಣ. ಆಚೆ ಕಡೆ ಹೋಗ್ಬೇಕಂತ್ರಿ, ಅದರ ಸಂಬಂಧ ಹೊರಡೋಣ ಇವಾಗ. ನಮ್ದು ಅಂಬಾರಿ ಚಾವಿ ಇಲ್ಲೇ ಇದೆ. ಇವತ್ತು ಚೊಕ್ಕ ಬಿಸಿಲಿದೆ ನೋಡ್ರಿ. ನಮ್ಮ ಸ್ಟೆಫಿ ಫುಲ್ ರೆಸ್ಟ್ ಮೋಡಲ್ಲಿದ್ದಾನೆ. ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ತೆಗೋಣ ರೀ, ಹೊರಡೋ ಸಮಯ ರೀ. ನಾವು ಇವಾಗ on the way to the market ಇದ್ದೇವೆ ರೀ.
ಇವತ್ತು ಹಬ್ಬ ಇರುವ ಕಾರಣ ಎಲ್ಲರೂ ವೆಹಿಕಲ್ಗಳನ್ನೆಲ್ಲ ತೊಳಿತಿದ್ದಾರೆ ನೋಡ್ರಿ. ಪೂಜೆ ಮಾತ್ರ ನಡೀತಾ ಇದೆ. ಹಬ್ಬದ ವಾತಾವರಣ ಫೀಲ್ ಆಗ್ತಾ ಇದೆ. ಡೈರಿಗೆ ಬಂದೀವ್ರಿ ನಾವು. ಕೆಲವೊಂದು ಐಟಮ್ಸ್ಗಳು ಬೇಕಿತ್ತು, ಬರ್ತೈತೆ ಅಂತ ಹೇಳಿದ್ರೆ ಸ್ಟಾಕ್ ಬಂದಿಲ್ಲ ಅಂತ್ರಿ ಇನ್ನ. ಅಲ್ಲೇ ಮುಗಿಸ್ಕೊಂಡು ನಾವು ಇವಾಗ ತರಕಾರಿ ಮಾರ್ಕೆಟ್ ಹೋಗ್ತಿದ್ದೇವ್ರಿ. ನಾವು ಮಾರ್ಕೆಟಲ್ಲಿ ಇದ್ದೇವ್ರಿ ಇವಾಗ. ಮಾರ್ಕೆಟ್ ಹೆವಿ ಜೋರಿದೆ ರೀ ಇವತ್ತು ಮಾತ್ರ. ಹೆಂಗ್ವಾ
ಕೊಡದ್ರಿ ಸರ.
ಮಾರ್ಕೆಟಿಗೆ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ರಿಟರ್ನ್ ನಾವು ಹೊರಡ್ತಿದ್ದೇವೆ ಮನೆಗೆ. ಜಸ್ಟ್ ನಾವು ಮಾರ್ಕೆಟಿಂದ ಬಂದಿವ್ರಿ. ಸೈಟ್ ಕಡೆ ಹೋಗಿ ಬರ್ಬೇಕಂತ ಸೈಟ್ ಕಡೆ ಹೋಗೋಣ ಇವಾಗ. ನಮ್ಮ ಐರಾವತ ತೊಗೊಂಡು ಹೋಗ್ರಿ, ಹೊಡೋಣಪ್ಪ. ಜಸ್ಟ್ ಸೈಟ್ ಕಡೆ ಬಂದಿವ್ರಿ. ಸ್ವಲ್ಪ ಕಸ ಜಾಸ್ತಿ ಬೆಳೆದ್ಬಿಟ್ಟದೆ, ಫುಲ್ಲು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟದೆ ನೋಡ್ರಿ ಸೈಟ್ ಒಳಗಡೆ. ಹೊಡೋಣಪ್ಪ. ಜಸ್ಟ್ ನಮ್ದು ಸೈಟ್ ವಿಸಿಟ್ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಡ್ತಿದ್ದೇವ್ರಿ. ರೋಡ್ ನೋಡ್ರಿ ಎಷ್ಟು ಹಾಳ ಬಿಟ್ಟದೆ. ತುಂಬ ದಿನ ಆಗಿತ್ತು ಸೈಟ್ ಕಡೆ ಹೋಗಿರ್ಲಿಲ್ಲ ರೀ. ಸೈಟ್ ಒಳಗಡೆ ತುಂಬ ಕಸ ಬೆಳೆದ್ಬಿಟ್ಟಿದೆ. ಹಾಗೆ ಒಂದು ವಿಸಿಟ್ ಮಾಡ್ಕೊಂಡೆ ಜಸ್ಟ್ ಮನೆ ಬಂದೆ ನೋಡ್ರಿ. ಆಚೆ ಕಡೆಯಿಂದ ಬಂದಿದ್ದೇವ್ರಿ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಡೋಣ. ಇವತ್ತು ವರ್ಕದು ಮಾಡೋದು ಬೇಡ್ರಿ, ಫುಲ್ ಹಬ್ಬದ ವಾತಾವರಣದಲ್ಲಿ ಅದನ್ನ ಫೀಲ್ ಮಾಡೋಣ. ಮನೆಯಲ್ಲಿ ಏನು ನಡೀತಿದೆ ನೋಡ್ಕೊಂಬರೋಣ್ರಿ ಇವಾಗ. ಪ್ರತಿದಿನ ನಂದೇ ತೋರಿಸಿ ತೋರಿಸಿ ನನಗೂ ಬೇಜಾರಾಗಿದೆ. ಪಾಪ ಅವ್ರು ಎಷ್ಟು ಕಷ್ಟಪಡ್ತಾರಂತ ತೋರಿಸ್ತೀನಿ ನಿಮಗೆ. ಶಾಂತಕ ಗಮ್ಮನದೈತೆ ಹಂಗೆ.
ಎಸ್.
ಶಾಂತಕ ಜೋರಿದೆ ಹೋಳಿಗೆ.
ಎಸ್. ಎಸ್.
ಇಲ್ಲಿ ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ತಿದೆ ರೀ. ತಾಯಿಯವರು ಹೋಳಿಗೆ ಮಾಡ್ತಿದ್ದಾರೆ. ಇಲ್ಲಿ ರೈಸ್ ಕುಕ್ಕರ್ ಸೀಟಿ ಹೊಡಿತಿದ್ದಾರೆ ಇದು.
ಸರಿ ಬಿದ್ದು ಹಿಂದಕ್ಕೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಡುಗೆ ರೆಡಿ ಆಗ್ತೈತೆ, ಊಟ ಮಾಡೋಣ್ರಿ. Wow, what a beautiful process, nice. Shantaka ಏನಾದ್ರು ಹೆಲ್ಪ್ ಮಾಡಲಿಲ್ಲ ಶಾಂತಕ? ಬಿಸಿ ಬಿಸಿ ಪಕೋಡ ಮಾಡಿದ್ದಾರೆ, ಟೇಸ್ಟ್ ಮಾಡ್ಬಿಡೋಣ. ಇನ್ನು ಬಿಸಿ. ಹ್ಞೂ ಇದ್ರ ಜೊತೆ ಪುದೀನ ಚಟ್ನಿ, ಸಾಸ್ ಇದ್ರ ಹವಿಕೆ ಕೊಡೋದು. ಹ್ಞೂ ನಮ್ಮ ಶಾಂತಕರು ಜಸ್ಟ್ ರೆಸ್ಟ್ ಮೋಡ್ ತೊಗೊಂಡಿದ್ದಾರೆ ಇವಾಗ. ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ ಅಂತ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟ ಒಂದು ಕಂಟಿನ್ಯೂ ಮಾಡ್ತಾರಂತೆ. ಏನ್ರಿ ಅಮ್ಮಾರ,
ಹ್ಞೂ ರೀ.
ಊಟ ಸ್ಟಾರ್ಟ್ ಮಾಡೋಣ್ರಿ. ವೆರೈಟೀಸ್ ವೆರೈಟೀಸ್ ಮಾಡಿಬಿಟ್ರೆ ಮನೆಯೊಳಗಡೆ. ಬಾ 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 ಬಾ. ಹ್ಞೂ ಅಮ್ಮ ಸ್ವಲ್ಪ ಪಲ್ಯ ಕೊಡಮ್ಮ. ಹಾಂ ಓಕೆ ಸಾಕು.
ಕೋಸಂಬರಿ.
ಕೋಸಂಬರಿ ಸ್ವಲ್ಪಮ್ಮ. ಅಡುಗೆ ಟಾಪ್ ಆಗೈತಿ. ಶಾಂತಕ್ಕೆ ಮನಸ್ಸು ಮಾಡಿದ್ರೆ ಹಂಗ ನೋಡಿ.
ಏನಿದೆ ಯಾಕೆ ಜೊಯ್ ಏನತ್ತಿಲ್ಲ? ಕೋಸಂಬರಿ ಖಾರ ಆಗೈತಿ. ಬಾ ಬಾಳೆಹಣ್ಣು ಹಾಲು ಹಾಕೊಂಡು ಕಲಸ್ಕೊಂಡ್ರೆ ಚಪಾತಿ ತಿನ್ನ.
ಅಡುಗೆ ರುಚಿ ಇದೆ.
ಹತ್ರ ಒಲ್ವಲ್ಲ ಊಟ ಏನು ನಾಷ್ಟ ಇಲ್ಲ ಅವ್ನಿಗೆ ಏನಿಲ್ಲ. ಜಪ ಒಂದು ಬಿಟ್ರೆ ಏನು ಮಾಡೋದು ನಾವೆಲ್ಲ. ಹಾಗೆ ಬಿಸಿ ಚಪಾತಿ ನೀವು ಬಾವ ಅಂದೆ. ನೋಡ್, ಯಾರು ಒಂದು ಇಸಿಟೆ ಮಾಡಿ ಹೋಳಿಗೆನ.
ಅಮ್ಮ ರೈಸ ಅಮ್ಮ, ಹೋಳಿಗೆ ಇವತ್ತು ಒಂಥರ ಡಿಫ್ರೆಂಟ್ ಫ್ಲೇವರ್ ಆಗಿಬಿಟ್ಟದ ಮಮ್ಮಿ. ಏ ಒಂಥರ ರುಚಿ, ಬಾಯಾಗ ರುಚಿನ ಬೇರೆ ಆಗಿಬಿಟ್ಟೈತೆ. ಒಂಥರ ಈ ಒಂಥರ ಒಂದ್ ಟೈಮ್ ಏಲಕ್ಕಿ ಬರ್ತೈತೆ, ಒಂದ್ ಟೈಮ್ ಲವಂಗ ಬರತೈತೆ. ಅದು ಏನು ಮಾಡಿಯೋ ಏನೋ. ಹೌದಾ, ಬಟ್ ಏನು ಒಟ್ಟು ಅಷ್ಟು ಫ್ಲೇವರ್ಡ್ ಐತೆ ಅದ್ರೊಳಗಡೆ. ಏ ಸಾರುನು ಖಡಕ್ ಆಗೈತಪ್ಪ. ಹಾಂ ಎಲ್ಲ ಇವತ್ತು ಎಲ್ಲ ಮಾತಾಡಂಗಿಲ್ಲ. ರೈಸ್ ಊಟ ಮಾಡೋಣ್ರಿ ಇವಾಗ. ನಮ್ಮ ಶಾಂತಕವ್ರು ಮನಸ್ಸು ಕೊಟ್ಟು ಅಡುಗೆ ಮಾಡಿದ್ರಂದ್ರೆ ಹಿಂಗೆ ನೋಡ್ರಿ. ಹ್ಞೂ ಊಟ ಮಾತ್ರ ಜಬರ್ದಸ್ತ್ ಆಯ್ತಾ. ನಮ್ದು ಊಟ ಮುಗೀತು, ಹೊರಡೋಣ. ಶಾಂತಕ ಊಟ ಮಾಡಿ ಶಾಂತಕ, ಅಡುಗೆ ಎಲ್ಲ ಮಸ್ತಾಗೈತಿ, ನೀ ಯಾಕೆ ಸುಮ್ ಕುಂತಿ? ನಮ್ಮದು ಎಲ್ಲ ಊಟ ಆಯ್ತಾ, ನೀವು ಮಾಡ್ರಿ.
ಸಾರು ಹೆಂಗೈತಿ?
ಏ ಖಡಕ್ A one number one, gum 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 ಅನ್ನತೈತೆ ಹಂಗೆ ಸಾರು. ಜಸ್ಟ್ ನಾವು ಊಟ ಮುಗ್ಸ್ಕೊಂಬಂದೀವ್ರಿ, ರೆಸ್ಟ್ ಮಾಡೋಣ್ರಿ ಇವಾಗ.
A few moments later.
Just ಎದ್ದು ಫ್ರೆಶ್ ಅಪ್ ಆದೀವಿ ರೀ. ಸಂಜೆ ಆರು ಗಂಟೆ ಆಗಿದೆ. ನಮ್ಮದು ಸ್ಟೆಫಿನ ವಾಕ್ ಕರ್ಕೊಂಡು ಹೋಗಿ ಬಂದ್ಬಿಡೋಣ. ನೋಡ್ರಿ, ಬ್ಲ್ಯಾಕಿನ ರೆಸ್ಟಿಂಗ್ ಮೋಡ್. ಸ್ಟೆಫಿ, ಹಲೋ ಸ್ಟೆಫಿ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ ರೀ. ಮೋಡಗಳು ಎಷ್ಟು ತಿಳಿಯಾಗಿದ್ದಾವೆ ನೋಡ್ರಿ. ಜಸ್ಟ್ ನಮ್ದು ವಾಕ್ ಮುಗೀತ್ರಿ, ರಿಟರ್ನ್ ಮನೆ ಕಡೆ ಹೊಡ್ತಾ ಇದ್ದಾವೆ. ನಮ್ಮ ಸ್ಟೆಫಿಗೆ ಕಟ್ಟಿ ಆಯ್ತು ರೀ, ಹೊರಡೋಣ ನಾವಿಲ್ಲಿಂದ. ಜಸ್ಟ್ ಫ್ರೆಶ್ ಅಪ್ ಆಗೋಣ್ರಿ. ನಮ್ಮ ತಾಯಿಯವರು ಇವತ್ತು ವಿಜಯದಶಮಿ ಇರುವ ಕಾರಣ ಕರಿಮನೆ ದೇವಸ್ಥಾನಕ್ಕೆ ಹೋಗಿ ಬಂತಿದ್ದಾರೆ. ಹೊರಡೋಣ ಫ್ರೆಶ್ ಅಪ್ ಆಗಿ. ಹಾಗಿದ್ರೆ ಹೊರಡೋಣ ರೀ. ನಮ್ಮ ಐರಾವತನ ನಾನೇ ರನ್ ಮಾಡಿಡ್ಬೇಕ್ರಿ, ಅದರಿಂದ ನಾನು ನಿಮಗೆ ದೇವಸ್ಥಾನದಲ್ಲಿ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ದೇವಸ್ಥಾನಕ್ಕೆ ಬಂದಿವ್ರಿ, ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ.
ಬೀರ್ಲಿಂಗೇಶ್ವರನ ಪಲ್ಲಕ್ಕಿ ತಗೊಂಡು ಕರೆಮನ ಗುಡಿ ಬಂದು ಕರೆಮಗ ಬನ್ನಿ ಕೊಟ್ಟು ಕರೆಮನ ಬನ್ನಿ ಬರ್ಕೊಂಡು ಈಗ ಬೀರ್ಲಿಂಗೇಶ್ವರನ ಪಲ್ಲಕ್ಕಿ ಎತ್ಕೊಂಡು ಹೊಳ್ಳೆ ರಿಟರ್ನ್ ಗುಡಿಗೆ ಹೋಗ್ತಾ ಇದ್ದೀವಿ.
ದರ್ಶನ ಎಲ್ಲ ಮುಗಿತ್ರೆ ಮನೆಗೆ ಹೊರಡೋ ಸಮಯ ಇದೆ. ತುಂಬಾ ಚೆನ್ನಾಗಿದೆ ವಾತಾವರಣ ಇವತ್ತಿನ ದೇವಸ್ಥಾನದಲ್ಲಿ. ವಿಜಯದಶಮಿ ಇರುವ ಕಾರಣ ಅದರದ್ದು ಒಂದು ಸಂಪ್ರದಾಯಗಳಿದೆ, ತುಂಬಾ ಖುಷಿ ಆಯ್ತು. ಪಲ್ಲಕ್ಕಿ ಉತ್ಸವ ಎಲ್ಲ ನಡೀತಾ ಇದೆ. ಬೀರ ದೇವರನ್ನು ಬಂದಿತ್ತ. ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇನ್ನೂ ದೇವಸ್ಥಾನಕ್ಕೆ ಬರ್ತಾನೆ ಇದ್ದಾರೆ. ನಾನು ನಿಮ್ಗೆ ಮನೆಗೆ ಹೋದಾದ್ಮೇಲೆ ಕನೆಕ್ಟ್ ಆಗ್ತೀನಿ. ಜಸ್ಟ್ ಮನೆಗೆ ಬಂದಿವ್ರಿ, ದೊಡ್ಡವ್ರಿಗೂ ಬನ್ನಿ ಕೊಟ್ಟು ಬಂದ್ಬಿಡೋಣ. ಬೀರದೇವ್ರು ಬಂದಿತ್ತಂತ ಭಂಡಾರ ಹಚ್ಚಿದಾರೆ, ತುಂಬಾ ಖುಷಿ ಆಯ್ತು. ಇನ್ನೊಂದೇನಪ್ಪ ಅಂತಂತಂದ್ರೆ, ಬುಟ್ಟಿ ಬಂಗಾರಕ್ಕಿಂತ ಬೊಟ್ಟು ಭಂಡಾರ ಲೇಸು, ಭಂಡಾರದ ಹುಚ್ಚು ಪ್ರಾಣಕ್ಕಿಂತ ಹೆಚ್ಚು. ಇದಾಗಿತ್ತು ಇವತ್ತಿನ ದಿನ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.